ಯುವತಿಯರನ್ನು, ವೃದ್ಧರನ್ನು, ಮಕ್ಕಳನ್ನು, ಪ್ರತಿಯೊಂದು ಕುಟುಂಬಗಳನ್ನು ಸ್ವಾಮಿ, ಮುಂಜಾನೆಯಿಂದ ಸಂಜೆವರೆಗೂ ನಡೆಯುವ ಎಲ್ಲ ಶುಶ್ರೂಷೆಗಳನ್ನು, ಬಂದಿರುವ ಎಲ್ಲ ಯಾಜಕರನ್ನು, ಬೋಧಕರನ್ನು, ಗಾನ ವೃಂದದವರನ್ನು, ಬಂದಿರುವ ಎಲ್ಲ ಪ್ರತಿಯೊಬ್ಬ ಧ್ಯಾನಾರ್ಥಿಗಳನ್ನು ಸಂಪೂರ್ಣವಾಗಿ ವಿನಾಶಗೊಳಿಸಲು ಯತ್ನಿಸಿರುವ ಸೈತಾನನ ಸಂಗಡಿಯನ್ನು ನಿಮ್ಮ ಪಾದ ಅಡಲಿ ಹಾಕಿ ನಸುಕಿ ಬಿಡುವಂತೆ ಯೇಸುವೆ, ನಿಮ್ಮ ನಾಮದಲ್ಲಿ ನಾವು ಪ್ರಾರ್ಥಿಸುತ್ತೇವೆ.
ಆಮೆನ್.
Hallelujah, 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 hallelujah. ಯೇಸುವೇ, ಸ್ತೋತ್ರ, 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 ಸ್ತೋತ್ರ ಯೇಸುವೇ. Hallelujah, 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 ಯೇಸುವೇ. ನಮೋ ರಾಣಿಯೇ, ದಯಾ ತಾಯಿಯೇ, ನಮೋ ಜೀವವೇ, ಮಾಧುರ್ಯವೇ ಮತ್ತು ನಂಬಿಕೆಯೇ, ಏವಿಯ ಪರಿಶುದ್ಧ ಮಕ್ಕಳಾದ ನಾವು ನಿಮಗೆ ಮೊರೆಯಿಡುತ್ತೇವೆ. ಈ ಕಣ್ಣೀರ ಕಣಿವೆಯಲ್ಲಿ ಬಹಳ ಸಂಕಟದಿಂದ ಅತ್ತು ಪ್ರಲಾಪಿಸುತ್ತೇವೆ. ಆದುದರಿಂದ ನಮ್ಮ ಆಶ್ರಯವೇ, ನಿಮ್ಮ
ಕೃಪಾ ಕಟಾಕ್ಷವನ್ನು ನಮ್ಮ ಮೇಲೆ ಇರಿಸಿರಿ
ಮತ್ತು ಈ ದೇಶಾಂತರ ವಾಸದ ಬಳಿಕ ನಿಮ್ಮ ಉದರದ ಧನ್ಯ ಫಲವಾದ ಯೇಸುವಿನ ದರ್ಶನವನ್ನು ನೀಡಿರಿ. ದಯಾಪರಿಯೇ, ಪ್ರೀತಿಯೇ, ಮಧುರ ಕನ್ಯಾಮರಿಯೇ, ಯೇಸುವಿನ ವಾಗ್ದಾನ ಪಾತ್ರರಾಗುವಂತೆ ಪರಿಶುದ್ಧ ದೇವಮಾತೆಯೇ, ನಮಗಾಗಿ ಪ್ರಾರ್ಥಿಸಿರಿ. ಪ್ರಾರ್ಥಿಸೋಣ. ಸರ್ವಶಕ್ತ ನಿತ್ಯ
ಸರ್ವೇಶ್ವರ,
ಮಹಿಮಾಭರಿತ ಕನ್ಯಾ ಮಾತೆಯಾದ ಮರಿಯಮ್ಮರ ಆತ್ಮವನ್ನು, ಶರೀರವನ್ನು ಪವಿತ್ರಾತ್ಮರ ಸಹಾಯದಿಂದ ನಿಮ್ಮ ಪುತ್ರರಿಗೆ ಯೋಗ್ಯವಾದ ವಾಸಸ್ಥಾನವಾಗಿ ಮಾಡಿದ್ದೀರಿ.
ಶರೀರವನ್ನು
ಅಂತಹ ಪರಿಶುದ್ಧ ಮಾತೆಯನ್ನು ಸಂತೋಷದಿಂದ ಸ್ಮರಿಸಿಕೊಳ್ಳುವ ನಮ್ಮನ್ನು ಅವರ ದಯಾಪರ ವಿಧಾನ ಮೂಲಕ ಇಹಲೋಕದ ಕೇಡುಗಳಿಂದಲೂ ನಿತ್ಯ
ಮರಣದಿಂದಲೂ ರಕ್ಷಿಸಬೇಕೆಂದು ನಮ್ಮ ಪ್ರಭು ಯೇಸು ಕ್ರಿಸ್ತನ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ನಮ್ಮ
ಆಮೆನ್.
Praise the Lord. Hallelujah.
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 ಎದ್ದು ನಿಲ್ಲೋಣ. ಒಂದು ಕ್ಷಣ ಕಣ್ಣುಗಳನ್ನು ಮುಚ್ಚೋಣ. ಈ ದಿನ ನಾಳೆ ನಡೆಯುವ ಧ್ಯಾನಕೂಟವನ್ನು ಪಿತಾಸುತ ಪವಿತ್ರಾತ್ಮರ ಕರಗಳಲ್ಲಿ ಒಪ್ಪಿಸಿಕೊಡೋಣ.
ಕಾರ್ಮೆಲ್ ಮಾತೆಯೇ, ನಮಗಾಗಿ ಪ್ರಾರ್ಥಿಸಿರಿ, ಧ್ಯಾನಕೂಟಕ್ಕಾಗಿ ಪ್ರಾರ್ಥಿಸಿರಿ. ಮಾತೆ ಮರಿಯಮ್ಮನವರೇ, ಈ 2 ದಿನದ ಧ್ಯಾನಕೂಟವನ್ನು ನಿಮ್ಮ ಪರಿಶುದ್ಧ ಕರಗಳಲ್ಲಿ ಒಪ್ಪಿಸುತ್ತೇವೆ. ನಿಮ್ಮ ಮೇಲೆ ಇಳಿದು ಬಂದ ದೇವರ ಪವಿತ್ರಾತ್ಮರ ಶಕ್ತಿ 2 ದಿನದ ಧ್ಯಾನಕೂಟದ ಮೇಲೆ ಇಳಿದು ಬನ್ನಿರಿ. ಇಲ್ಲಿ ಸೇರಿ ಬರುವ ಒಂದೊಂದು ಧ್ಯಾನಾರ್ಥಿಗಳ ಮೇಲೆ ಇಳಿದು ಬನ್ನಿರಿ. ಬೋಧಿಸುವ ಒಂದೊಂದು ಬೋಧಕರ ಮೇಲೆ, ಆರಾಧನೆ ಬಲಿಪೂಜೆಗಳನ್ನು ನಡೆಸುವ ಫಾದರ್ಗಳ ಮೇಲೆ ಇಳಿದು ಬನ್ನಿರಿ. ಪಂಚಶಕ್ತಮ ಹಬ್ಬದ ದಿನ ಭಕ್ತ ವಿಶ್ವಾಸಿಗಳ ಮೇಲೆ ಇಳಿದು ಬಂದ ರೀತಿಯಲ್ಲಿ ಈ 2 ದಿನ ಧ್ಯಾನಕೂಟದಲ್ಲಿ ಪವಿತ್ರಾತ್ಮರೇ ಇಳಿದು ಬಂದು ಅದ್ಭುತ ಕಾರ್ಯಗಳಿಂದಲೂ ತುಂಬಿಸಿರಿ. ಬಲಹೀನವಾದ ಎಲ್ಲ ಬಂಧನಗಳಿಂದ ಬಿಡುಗಡೆ ಮಾಡಿರಿ. ರೋಗ ರುಜಿನಗಳಿಂದ ಬಿಡುಗಡೆ ಮಾಡಿರಿ. ಸ್ವರ್ಗದಲ್ಲಿರುವ ನಮ್ಮ ತಂದೆ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮ ರಾಜ್ಯ ಬರಲಿ, ಚಿತ್ತ ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿ ನೆರವೇರಲಿ.
ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡುಗಳಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್.
ನಮೋ ಮರಿಯವರ ಪ್ರಸಾದ ಪೂರ್ಣಿ, ಕರ್ತನೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಪರಿಶುದ್ಧ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೇನ್.
ನಮೋ ಮರಿಯವರ ಪ್ರಸಾದ ಪೂರ್ಣಿ, ಕರ್ತನೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಪರಿಶುದ್ಧ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೇನ್.
ನಮೋ ಮರಿಯವರ ಪ್ರಸಾದ ಪೂರ್ಣಿ, ಕರ್ತನೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಪರಿಶುದ್ಧ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೇನ್.
ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ.
ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಯುಗಯುಗಾಂತರಕ್ಕೂ. ಆಮೇನ್.
ಎರಡು ಕರಗಳನ್ನು ಮೇಲಕ್ಕೆತ್ತಿ ಸ್ತುತಿಸೋಣ. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. ಎಲ್ಲರೂ ಸ್ತುತಿಸೋಣ, ಗಟ್ಟಿಯಾಗಿ ಸ್ತುತಿಸೋಣ. Hallelujah, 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 hallelujah,
Hallelujah, hallelujah, hallelujah, hallelujah,
ವಿಮೋಚನ ಕಾಂಡ 20ನೇ ಅಧ್ಯಾಯ 25ನೇ ವಾಕ್ಯ. ಯೇಸುವಿನ ನಾಮವನ್ನು ಎಲ್ಲಿ ಬರಮಾಡಿಕೊಳ್ಳುತ್ತೀರೋ ಅಲ್ಲಿ ಯೇಸು ಇಳಿದು ಬಂದು ನಿಮ್ಮನ್ನು ಆಶೀರ್ವದಿಸುವರು. ಸಹೋದರರು ಆಡುವ ಹಾಡಿನ ಮುಖಾಂತರ ದೇವರನ್ನು ಸ್ತುತಿಸಿ ಆರಾಧಿಸೋಣ. ಮನಸ್ಸಿನಿಂದ ದೇವರನ್ನು ಸ್ತುತಿಸಿ ಆರಾಧಿಸುವಾಗ ಪವಿತ್ರಾತ್ಮರ ಶಕ್ತಿ ನಮ್ಮನ್ನು ತುಂಬಿಕೊಳ್ಳುವುದು. ನಾವೆಲ್ಲರೂ ಪವಿತ್ರಾತ್ಮ ಭರಿತರಾಗುತ್ತೇವೆ.
ಪಾವನಾತ್ಮರೇ, ಪ್ರಿಯ ಪಾವನಾತ್ಮರೇ, ಇಳಿದು ಬಾ ದೇವ, ಬೇಗ ಬಾ ದೇವ, ನಮ್ಮ ಮಧ್ಯದಲ್ಲಿ. ಇಳಿದು ಬೇಗ ನಮ್ಮ ಮಧ್ಯದಲ್ಲಿ. Hallelujah, hallelujah, hallelujah,
hallelujah, hallelujah.
ಸೀನಾ ಬೆಟ್ಟದಲ್ಲಿ
ಬಂದವರೇ,
ಸೀನಾಯಿ ಬೆಟ್ಟದಲ್ಲಿ ಇಳಿದು ಬಂದವರೇ,
ಆತ್ಮ ದಾಹವ ತೀರಿಸಬಾ ದೇವ ನಮ್ಮ ಹೃದಯದಲ್ಲಿ.
ಆತ್ಮದಾಹವ ತೀರಿಸಬಾ ದೇವ ನಮ್ಮ
ಹೃದಯದಲ್ಲಿ.
ದಾನಿಯೇಲನ ಗ್ರಂಥ 3ನೇ ಅಧ್ಯಾಯ 17, 18ನೆಯ ವಾಕ್ಯಕ್ಕೆ ಈ ದಿನದ ಪ್ರಾರ್ಥನೆಯನ್ನು ಸಮರ್ಪಿಸುತ್ತೇನೆ. ಸೇರಿ ಬಂದಿರುವ, ಸೇರಿ ಬರಲಿರುವ ಒಬ್ಬೊಬ್ಬರನ್ನು ಸಮರ್ಪಿಸುತ್ತೇನೆ. ಶದ್ರಕ್, ಮೇಷಕ್, ಅಬೇದ್ನೆಗೋರ ಮಧ್ಯದಲ್ಲಿ ಇಳಿದು ಬಂದ ಪವಿತ್ರಾತ್ಮರೇ, ಒಬ್ಬೊಬ್ಬರ ಮಧ್ಯದಲ್ಲಿ, ಒಬ್ಬೊಬ್ಬರ ಶರೀರದಲ್ಲಿ ಇಳಿದು ಬನ್ನಿರಿ. ಸ್ತುತಿಸಿ ಆರಾಧಿಸುವ ಪ್ರತಿಯೊಬ್ಬರಲ್ಲಿ ಇಳಿದು ಬನ್ನಿರಿ. ಇಬ್ರಿಯ 12ನೇ ಅಧ್ಯಾಯ 22, 23, 24ನೇ ವಾಕ್ಯ ಹೇಳುವಂತೆ, ದೇವರ ಮಕ್ಕಳು ಎರಡು ಮೂರು ಜನ ಸ್ತುತಿಸಿ ಆರಾಧನೆ ಮಾಡುವಾಗ ಸ್ವರ್ಗದ ಬಾಗಿಲು ತೆರೆಯಲ್ಪಟ್ಟು ಕೋಟ್ಯಾನುಕೋಟಿ ದೇವದೂತರು ಇಳಿದು ಬರುವರು. ಆ ಜಾಗವು ಪವಿತ್ರಾತ್ಮ ಭರಿತವಾಗುವುದು. ಎಲ್ಲರೂ ಪವಿತ್ರಾತ್ಮರ ತುಂಬಲ್ಪಟ್ಟವರಾಗಿ ದೇವರನ್ನು ಸ್ತುತಿಸಿ ಆರಾಧನೆ ಮಾಡುವಾಗ ಎಲ್ಲರೂ ದೇವರ ಮಕ್ಕಳಾಗಿ ಮಾರ್ಪಡೊಂದುವರು. ಅವರ ಜೀವನದಲ್ಲಿ, ಪ್ರಾರ್ಥನೆಯಲ್ಲಿ, ಶರೀರದಲ್ಲಿ ಅದ್ಭುತ ಕಾರ್ಯಗಳು ನಡೆಯುತ್ತದೆ.
ಪಾವನಾತ್ಮರೇ, ಪ್ರಿಯ ಪಾವನಾತ್ಮರೇ, ಇಳಿದು ಬಾ ದೇವ, ಬೇಗ ಬಾ ದೇವ, ನಮ್ಮ ಮಧ್ಯದಲ್ಲಿ. ಇಳಿದು ಬಾ ದೇವ, ಬೇಗ
ಬಾ ದೇವ, ನಮ್ಮ ಮಧ್ಯದಲ್ಲಿ.
Hallelujah. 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 ಎಲ್ಲರೂ ಸೇರಿ.
Hallelujah. Hallelujah. Hallelujah.
ಎಲ್ಲರೂ Hallelujah.
Hallelujah. Hallelujah.
ಸೀನಾ ಬೆಟ್ಟದಲ್ಲಿ ಇಳಿದು ಬಂದವರೇ, ಸೀನಾ ಬೆಟ್ಟದಲ್ಲಿ ಇಳಿದು ಬಂದವರೇ, ಆತ್ಮದ ತೀರಿಸಬಾದೇವ ನಮ್ಮ ಹೃದಯದಲ್ಲಿ, ಆತ್ಮದ ತೀರಿಸಬಾದೇವ ನಮ್ಮ ಹೃದಯದಲ್ಲಿ, ನಮ್ಮ ಹೃದಯದಲ್ಲಿ, ನಮ್ಮ ಹೃದಯದಲ್ಲಿ. Jesus, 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 Jesus. ಎಲ್ಲರೂ ಸೇರಿ Jesus, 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 Jesus.
ವಿಮೋಚನಕಾಂಡ 19ನೆಯ ಅಧ್ಯಾಯ 17, 18ನೆಯ ವಾಕ್ಯ. ದೇವ ದರ್ಶನಕ್ಕಾಗಿ ಮೋಶೆ ಜನರನ್ನ ಪಾಳೆಯದ ಹೊರಕ್ಕೆ ಬರಮಾಡಿದನು. ಅವರು ಬಂದು ಬೆಟ್ಟದ ಬುಡದಲ್ಲಿ ನಿಂತರು. ಸೀನಾಯಿ ಬೆಟ್ಟವೆಲ್ಲ ಹೊಗೆಯಿಂದ ಆವರಿಸಿಕೊಂಡಿತು, ಏಕೆಂದರೆ ಸರ್ವೇಶ್ವರ ಸ್ವಾಮಿ ಬೆಂಕಿಯ ರೂಪದಲ್ಲಿ ಆ ಬೆಟ್ಟದ ಮೇಲೆ ಇಳಿದು ಬಂದಿದ್ದರು. ಆ ಹೊಗೆ ಆವಿಗೆಯ ಹೊಗೆಯಂತೆ ಏರಿತು. ಅದು ಅಲ್ಲದೆ ಬೆಟ್ಟವನ್ನೆಲ್ಲ ಬಹಳವಾಗಿ ಕಪಿಸಿತು. ತುತ್ತೂರಿಯ ಧ್ವನಿ ಹೆಚ್ಚು ಹೆಚ್ಚಾಗುತ್ತಾ ಬಂದಿತು. ಮೋಶೆ ಮಾತನಾಡಿದಾಗ ದೇವರು ಮೇಘ ಗರ್ಜನೆಯಿಂದ ಉತ್ತರ ಕೊಟ್ಟರು. ನಜರೇತಿನ ಪ್ರಭು ಯೇಸುವೆ, ನಿಮ್ಮ ಪರಿಶುದ್ಧವಾದ ನಾಮದಲ್ಲಿ ಈ ದಿನ ಧ್ಯಾನಕೂಟದಲ್ಲಿ ಪವಿತ್ರಾತ್ಮರು ಬೆಂಕಿಯ ರೂಪದಲ್ಲಿ ಸೀನಾಯಿ ಬೆಟ್ಟದ ಮೇಲೆ ಇಳಿದು ಬಂದ ರೀತಿಯಲ್ಲಿ ಈ ಪ್ರಾರ್ಥನಾ ಆಲಯದಲ್ಲಿ ಸೇರುವ ಒಬ್ಬೊಬ್ಬರ ಮೇಲೆ ಇಳಿದು ಬರಲಿ.
ಪವಿತ್ರಾತ್ಮರ ಬೆಂಕಿಯು ಶರೀರಗಳ ಮೇಲೆ ಇಳಿದು ಬರುವಾಗ ಪೈಶಾಚಿಕ ಶಕ್ತಿಯ ಎಲ್ಲ ಕಟ್ಟುಗಳು ಬಿಚ್ಚಲ್ಪಡುತ್ತದೆ. ಪೈಶಾಚಿಕ ಶಕ್ತಿಯ ರೋಗ ರುಜಿನಗಳು ಬಿಡುಗಡೆಯಾಗುತ್ತದೆ. ಪವಿತ್ರಾತ್ಮರು ಬಂದ ಮೇಲೆ ನೀವೆಲ್ಲರೂ ಶಕ್ತಿಯುತರಾಗುತ್ತೀರಿ. ತುತ್ತೂರಿಯ ನಾದವು ಹೆಚ್ಚು ಹೆಚ್ಚಾಗುತ್ತಾ ಹೋಗುವಾಗ ಪವಿತ್ರಾತ್ಮರು ಆಲಯವನ್ನು ಆವರಿಸಿಕೊಳ್ಳುವರು.
ನಿಮ್ಮ ವರಗಳಿಂದ, ಕೈಗಳ ಮೇಲೆ, ನಿಮ್ಮ ವರಗಳಿಂದ ನಮ್ಮನ್ನು ಬಲಪಡಿಸಿ.
ನಿಮ್ಮ ವರಗಳಿಂದ ನಮ್ಮನ್ನು ಬಲಪಡಿಸಿ.
ಈ ಲೋಕದ ಶಕ್ತಿಯ ಎದುರಿಸಿ ಗೆಲ್ಲಲು ಆತ್ಮರ ಮಳೆ ಸುರಿಸಿ. ಈ ಲೋಕದ ಶಕ್ತಿಯ ಎದುರಿಸಿ ಗೆಲ್ಲಲು ಆತ್ಮರ ಮಳೆ ಸುರಿಸಿ. ಆತ್ಮರ ಮಳೆ ಸುರಿಸಿ. ಎಲ್ಲರೂ, ಎಲ್ಲರೂ, ಹಾಲೆಲೂಯಾ.
ಎಲ್ಲರ ಕರಗಳನ್ನು ಮೇಲಕ್ಕೆತ್ತಿ ಬೀಸುತ್ತಾ. Hallelujah, hallelujah, hallelujah.
Hallelujah, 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 hallelujah. ಯೇಸುವೇ.
ಪವಿತ್ರಾತ್ಮರಾದ ದೇವರೇ, ಆವರಿಸಿಕೊಳ್ಳಿರಿ.
Hallelujah.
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 ಎಷ್ಟು ಜನರಿಗೆ ಕನ್ನಡ ಅರ್ಥ ಆಗೋದಿಲ್ಲ? ಸ್ವಲ್ಪ ಕೈ ಮೇಲೆ ಎತ್ಬೋದಾ?
How many people not able to understand Kannada?
ನೇರವಾಗಿ, ಸ್ಟ್ರೈಟಾಗಿ, ಸ್ಟ್ರೈಟಾಗಿ, ನೇರವಾಗಿ.
ಹಾಲೆಲೂಯ. ಎಷ್ಟು ಜನರಿಗೆ ಕನ್ನಡ ಬರೋದಿಲ್ಲ, ಅರ್ಥ ಆಗೋದಿಲ್ಲ?
Who doesn't know Kannada? Nothing to understand, not able to understand.
Praise Lord, praise Lord. Hallelujah.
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 ಪವಿತ್ರ ಆತ್ಮರಿಗೆ ಭಾಷೆ ಮುಖ್ಯವಲ್ಲ. ಪರಿಶುದ್ಧ ಆತ್ಮ ನಮ್ಮ ಜೊತೆಯಲ್ಲಿ ನಮ್ಮದೇ ಆದ ಭಾಷೆಯಲ್ಲಿ ನಮಗೆ ಮಾತನಾಡ್ತಾರೆ. ನಮಗೆ ಯಾವುದು ನಮ್ಮ ಜೀವಿತಕ್ಕೆ ಬೇಕು ಅದನ್ನು ಪರಿಶುದ್ಧ ಆತ್ಮರು ನಮಗೆ ಅನುಗ್ರಹಿಸ್ತಾರೆ.
If you doesn't know Kannada, nothing to worry, because to praise God, Kannada is not needed. Holy Spirit will guide you how to praise and He will provide what and all required for you. Praise the Lord.
Praise Lord. Hallelujah.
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 ಈ ಸಮಯ ನಾವು ಕೈಗಳನ್ನು ಮೇಲಕ್ಕೆತ್ತಿ ಇವತ್ತು ನಾಳೆ ನಡೆಯುವಂತಹ ಈ ಒಂದು ಪ್ರಾರ್ಥನೆಯನ್ನು, ಈ ಪ್ರಾರ್ಥನೆಯನ್ನು ದೇವರ ಕರದಲ್ಲಿ ಒಪ್ಪಿಸಿಕೊಡೋಣ. ಇವತ್ತು ನಾಳೆ ನಡೆಯುವಂಥ ಪ್ರಾರ್ಥನೆಯನ್ನು ಒಪ್ಪಿಸಿಕೊಡೋಣ. ನಮಗೆ ಯಾವುದೇ ರೀತಿಯಲ್ಲಿ ಕೂಡ ಸಮಸ್ಯೆಗಳು ಉಂಟಾಗದ ರೀತಿಯಲ್ಲಿ, ಯಾವ ವಿಷಯವೂ ಕೂಡ ನಮಗೆ ತೊಂದರೆಯನ್ನು ಉಂಟು ಮಾಡದಂತೆ ದೇವರಿಗೆ ಒಪ್ಪಿಸಿಕೊಡೋಣ. English.
We'll surrender ourselves to God, surrender all our problems, all our weakness, all our requirements. God will provide wonderful healing and blessings.
ದೇವರ ಚಿತ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ. ಇಂದು ನಾಳೆ ದೇವರ ಪರಿಶುದ್ಧ ನಾಮದಲ್ಲಿ ಒಪ್ಪಿಸಿಕೊಡೋಣ. ದೇವರ ಚಿತ್ತಕ್ಕೆ ವಿರುದ್ಧವಾದ ಯಾವ ಶಕ್ತಿ ಕೂಡ ಈ ಭೂಮಿಯಲ್ಲಿ ಬಲವಾದುದಲ್ಲ. ದೇವರ ಶಕ್ತಿ ಮಾತ್ರವೇ ಬಲವಾದದು. ದೇವರ ನಾಮ ಮಾತ್ರವೇ ಬಲವಾದದು. ದೇವರಿಗೆ ಎಲ್ಲವನ್ನ ಬಿಟ್ಟುಕೊಡೋಣ. ದೇವರು ಎಲ್ಲವನ್ನ ಸರಿಪಡಿಸುವಂತೆ ಈ ನಮ್ಮ ಕೈಗಳನ್ನು ಮೇಲೆತ್ತುವಾಗ ನಮಗೆ ವಿರುದ್ಧವಾಗಿರುವ ಎಲ್ಲವನ್ನ ದೇವರ ಪಾದಗಳಿಗೆ ಒಪ್ಪಿಸೋಣ.
We'll surrender all ourselves to God because in front of God nothing is impossible. Please lift all your hands and praise to God. Surrender your whole life and whole thing under the feet of God.
Hallelujah.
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 ಸ್ವತಂತ್ರವಾಗಿ ಸ್ತುತಿಸೋಣ. Hallelujah, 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 hallelujah. ಯೇಸು, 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 ಯೇಸು. Hallelujah, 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 hallelujah. ಯೇಸು, ಯೇಸುವೇ, ಸ್ತೋತ್ರ, ಸ್ತೋತ್ರ, ಸ್ತೋತ್ರ. Hallelujah, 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 hallelujah,
Hallelujah, hallelujah.
Shiva ಬಾಬಾ ಬಾಬಾ ಬಾಬಾ.
ಪವಿತ್ರಾತ್ಮನ ವರವ ಕರುಣಿಸೋ ದೇವಾ, ದೇವಾ, ನಿನ್ನ ವರದಾನವನು ನೀಡಿ ಅನುಗ್ರಹಿಸು ದೇವಾ, ನಿನ್ನ ವರದಾನವನು
ನೀಡಿ ಅನುಗ್ರಹಿಸು.
ಪವಿತ್ರಾತ್ಮನ ವರವ ಕರುಣಿಸುವೋ ದೇವಾ, ದೇವಾ, ನಿನ್ನ ವರದಾನವನು ನೀಡಿ ಅನುಗ್ರಹಿಸು. ಎಲ್ಲರೂ ಕರೆದು ಕೇಳೋಣ. ದೇವಾ, ಅನುಗ್ರಹಿಸು.
ನೀಡಿ ಅನುಗ್ರಹಿಸು.
ಯೇಸುದೇವ, ನೀಡಿ ಅನುಗ್ರಹಿಸು.
ದೇವಾ, ನಿನ್ನ ವರದಾನವನ್ನು ನೀಡಿ ಅನುಗ್ರಹಿಸು.
ಪವಿತ್ರಾತ್ಮರ ವರವ ಕರುಣಿಸು ದೇವಾ, ದೇವಾ, ನಿಮ್ಮ ವರದಾನವನ್ನು ನೀಡಿ ಅನುಗ್ರಹಿಸು.
ದೇವಾ, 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 ದೇವಾ,
ದೇವಾ,
ದೇವಾ, ದೇವಾ, ದೇವಾ, ದೇವಾ, ದೇವಾ,
ದೇವಾ, ದೇವಾ, ದೇವಾ.
ಪವಿತ್ರಾತ್ಮನ ವರವ ಕರುಣಿಸುವೋ ದೇವಾ, ದೇವಾ, ನಿನ್ನ ವರದಾನವನ್ನು ನೀಡಿ ಅನುಗ್ರಹಿಸು ದೇವಾ.
ನಿನ್ನ ವರದಾನವನ್ನು ನೀಡಿ ಅನುಗ್ರಹಿಸು. ಪವಿತ್ರಾತ್ಮರು ಬಂದ ಮೇಲೆ ನೀವು ಶಕ್ತಿಯುತರಾಗುವಿರಿ. ಪವಿತ್ರಾತ್ಮರು ಬಂದ ಮೇಲೆ ಪಾಪದ ಬಂಧನಗಳಿಂದ ಬಿಡುಗಡೆ ಪಡೆಯುವಿರಿ. ಪವಿತ್ರ ಆತ್ಮರು ಬಂದ ಮೇಲೆ ದೇವರ ಮಕ್ಕಳಾಗಿ ಮಾರ್ಪಡೊಂದುವಿರಿ. ಏಕೆಂದರೆ ದೇವರ ವಾಕ್ಯ ನಮಗೆ ನುಡಿಯುತ್ತದೆ, ಪವಿತ್ರ ಆತ್ಮರು ಬಂದ ಮೇಲೆ ದೇವರು ಆಯ್ದುಕೊಂಡ ಜನಾಂಗವಾಗುವಿರಿ. ರಾಜ ಯಾಜಕರು, ಪವಿತ್ರ ಪ್ರಜೆ, ದೇವರ ಸ್ವಕೀಯ ಜನರಾಗಿ ಮಾರ್ಪಡೊಂದುವಿರಿ. ಆದ್ದರಿಂದ ಪವಿತ್ರಾತ್ಮರಿಗಾಗಿ ಆತೊರೆಯೋಣ, ಪವಿತ್ರಾತ್ಮರಿಗಾಗಿ ದಾಹದಿಂದ ಬೇಡಿಕೊಳ್ಳೋಣ. ಪವಿತ್ರಾತ್ಮರು ನಮ್ಮಲ್ಲಿ ಪರಿಪೂರ್ಣವಾಗಿ ತುಂಬಲ್ಪಡುವಾಗ ನಮ್ಮ ಶಾರೀರಿಕವಾದ ಎಲ್ಲ ರೋಗಗಳು ಬಿಡುಗಡೆಯಾಗುತ್ತದೆ.
ಎಲ್ಲರೂ ಕೈ ತಟ್ಟಾಡೋಣ, ಕರಗಳು ತಟ್ಟಿ ಚಪ್ಪಾಳೆ.
Clap your hands.
ನಿನ್ನ ಸ್ಮರಣೆ ನಮಗಾನಂದ, ನಿಮ್ಮ ಸ್ತುತಿಸಲು ಪರಮಾನಂದ.
ನಿಮ್ಮ ಸ್ಮರಣೆ ನಮಗಾನಂದ, ನಿಮ್ಮ ಸ್ತುತಿಸಲು ಪರಮಾನಂದ.
ನಿಮ್ಮ ಸ್ಮರಣೆ ನಮಗಾನಂದ, ನಿನ್ನ ಸ್ತುತಿಸಲು ಪರಮಾನಂದ. ನಿಮ್ಮ ಸ್ಮರಣೆ
ನಮಗಾನಂದ, ನಿಮ್ಮ ಸ್ತುತಿಸಲು ಪರಮಾನಂದ.
ಯೇಸುವೇ, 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 ಯೇಸುವೇ,
ಯೇಸುವೇ, ಯೇಸುವೇ,
Jesus, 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 Jesus,
Jesus,
Jesus, Jesus. Hallelujah, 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 hallelujah. ಸ್ವರವೆತ್ತಿ.
Hallelujah, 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 hallelujah,
ಶಬ್ದವಾಗಿ. Hallelujah, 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 hallelujah,
hallelujah, hallelujah, hallelujah, hallelujah.
Glory, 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 glory. Hallelujah, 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 hallelujah.
Hallelujah, hallelujah, hallelujah.
ನಿಮ್ಮನ್ನು ಬಿಟ್ಟು ಬಾಳಲಾರೆನು, ನಿಮ್ಮನ್ನು ಬಿಟ್ಟು ಬಾಳಲಾರೆನು, ನಿಮ್ಮನ್ನು ಬಿಟ್ಟು ಬಾಳಲಾರೆನು ಯೇಸುವೇ.
ನಿಮ್ಮನ್ನು ಬಿಟ್ಟು ಬಾಳಲಾರೆನು.
ನಿಮ್ಮನ್ನು ಬಿಟ್ಟು ಬಾಳಲಾರೆನು, ನಿಮ್ಮನ್ನು ಬಿಟ್ಟು ಬಾಳಲಾರೆನು.
ನಿಮ್ಮನ್ನು ಬಿಟ್ಟು ಬಾಳಲಾರೆನು, ನಿಮ್ಮನ್ನು ಬಿಟ್ಟು ಬಾಳಲಾರೆನು.
Hallelujah, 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 hallelujah,
hallelujah, hallelujah, hallelujah, hallelujah. ಕರಗಳನ್ನು ತಟ್ಟುತ್ತಾ ವಿಮೋಚನ ಕಾಂಡ 24ನೇ ಅಧ್ಯಾಯ 15ರಿಂದ ವಾಕ್ಯಗಳು. ಬಳಿಕ ಮೋಶೆ ಬೆಟ್ಟವನ್ನು ಹತ್ತಿದನು, ಮೇಘವೊಂದು ಅದನ್ನು ಮುಚ್ಚಿಕೊಂಡಿತು. ಸರ್ವೇಶ್ವರನ ತೇಜಸ್ಸು ಸೀನಾಯಿ ಬೆಟ್ಟದ ಮೇಲೆ ನಿಂತಿತ್ತು. ಆ ಮೇಘವು 6 ದಿನಗಳವರೆಗೂ ಬೆಟ್ಟವನ್ನು ಆವರಿಸಿಕೊಂಡಿತ್ತು. ಏಳನೆಯ ದಿನ ಸರ್ವೇಶ್ವರ ಮೇಘ ಮಧ್ಯದಿಂದ ಮೋಶೆಯನ್ನು ಕೂಗಿ ಕರೆದರು.